ಸದ್ಯ ಜಾತಿ ಮರು ಸಮೀಕ್ಷೆ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಆಗಿದೆ. ಜಾತಿ ಮರು ಸಮೀಕ್ಷೆಯ ವಿಚಾರದಲ್ಲಿ ಗೊಂದಲ ಅನ್ನುವಂಥದ್ದು ಇನ್ನೂ ಕೂಡ ಮುಂದುವರೆದಿದೆ. ಏನ್ ಮಾಡಬೇಕು, ಹೇಗೆ ಬರೆಸಬೇಕು ಅನ್ನುವಂಥ ಸ್ಪಷ್ಟವಾದಂಥ ಕ್ಲಾರಿಟಿ ಇನ್ನೂ ಕೂಡ ಸಿಕ್ಕಿಲ್ಲ. ಗೊಂದಲ ಮುಂದುವರೆದಿದೆ. ನೋಡಿ, ಇವತ್ತು ನಡೆದಂಥ ಏಕತಾ ಸಮಾವೇಶದಲ್ಲೂ ಕೂಡ ಈ ಜಾತಿ ಮರು ಸಮೀಕ್ಷೆಯ ವಿಚಾರದಲ್ಲಿರುವಂತಹ ಗೊಂದಲ ಮುಂದುವರೆದಿದೆ. ಸಮಾವೇಶದಲ್ಲಿ ಲಿಂಗಾಯತ ಸ್ವಾಮೀಜಿಗಳ ಮಧ್ಯೆ ಇನ್ನೂ ಕೂಡ ಒಮ್ಮತ ಮೂಡಿಲ್ಲ. ಹಿಂದೂ ಅಂತ ಬರೆಸಬೇಕು ಅಂತ ರಂಭಾಪುರಿ ಸ್ವಾಮೀಜಿಗಳು ಹೇಳಿದ್ದಾರೆ. ಆದರೆ Veerashaiva Lingayat ಅಂತ ಬರೆಸಲು ದಿಂಗಾಲೇಶ್ವರ ಶ್ರೀಗಳ ಒತ್ತಾಸೆ. ಧರ್ಮದ ಕಾಲಂನಲ್ಲಿ ಏನಂತ ಬರೆಸೋದು ಅನ್ನುವಂಥ ಗೊಂದಲ ಇನ್ನೂ ಕೂಡ ಮುಂದುವರೆದಿದೆ. ಜಾತಿ ಕಾಲಂನಲ್ಲಿ Veerashaiva Lingayat ಅಂತ ಬರೆಸೋದಕ್ಕೆ ನಿರ್ಣಯವನ್ನ ಕೈಗೊಳ್ಳಲಾಗಿದೆ.
ನಾವು ಹೇಳೋದು ಸೂಚ್ಯವಾಗಿ ಹೇಳಿದ್ವಿ, ನಿಮಗೆ ಸೂಚ್ಯವಾಗಿ ಹೇಳಿದ್ವಿ. ಧರ್ಮದ ಕಾಲಂನಲ್ಲಿ ಇಲ್ಲಿವರೆಗೆ ಅಖಿಲ ಭಾರತ Veerashaiva Mahasabha ಯವರು ಕೇಂದ್ರಕ್ಕೆ ಮನವಿ ಕೊಟ್ಟಾಗ ಅವರು ಅದನ್ನು ಮಾನ್ಯ ಮಾಡಿಲ್ಲ. ಈಗ ಕಾನೂನು ದೃಷ್ಟಿಯಿಂದ ಧರ್ಮದ ಇದರಲ್ಲಿ ಹಿಂದೂ ಅನ್ನುವಂಥದ್ದು ಬರ್ತೈತಿ, ಈಗಾದರೂ ಅದನ್ನೇ ಬರಿಬೇಕು. ಎರಡನೇದೇನಿದೆ, Veerashaiva Lingayat ಅನ್ನೋದು ಎರಡನೇ ಇದರಲ್ಲಿ ಬರಿಬೇಕು. ಮೂರನೇ ಇದರಲ್ಲಿ ಏನಿದೆ, ಉಪಜಾತಿ ಅವ್ರದ್ದು ಯಾವುದಿದೆ ಅದನ್ನು ಬರಿಬೇಕು.
ಧರ್ಮ ಅಂತ ಬಂದಲ್ಲಿ ಹಿಂದೂ
ಧರ್ಮ ಹಿಂದೂನ ಬರ್ಸ್ಬೇಕು.
ಅಲ್ಲ, ಪ್ರತ್ಯೇಕ ಈಶ್ವರ್ ಖಂಡ್ರೆ ಅವರು ಹೇಳಿದ್ರು ಪ್ರತ್ಯೇಕ Veerashaiva Lingayat ಧರ್ಮ ಆಗ್ಬೇಕು ಅಂತ.
ಅಲ್ಲ, ಪ್ರತ್ಯೇಕ ಧರ್ಮ ಆದಾಗ ಬರೀಲಿ. ಈಗ ಮಾನ್ಯತೆನ ಕೊಟ್ಟಿಲ್ಲಲ್ಲ ಕೇಂದ್ರ ಸರ್ಕಾರ. ಮಾನ್ಯತೆ ಕೊಟ್ಟಲ್ಲೇ ಈಗ ನಾವು ಬರೆದ್ರೆ ಅದು ವೇಸ್ಟ್ ಆಕತಿ.
ಅಲ್ಲ, ಇವತ್ತಿನ ಸಭೆಯಲ್ಲಿ ಯಾಕೆ ಸ್ಪಷ್ಟ ನಿರ್ಧಾರಕ್ಕೆ ಬರಕ್ಕಾಗಲಿಲ್ಲ ಅಂತ?
ನೀವು
ಅಂದರೆ ಕಾನೂನು ತಜ್ಞರು ಇನ್ನೊಂದು ಸಲ ಸಮಾಲೋಚನೆ ಮಾಡಿ ಹೇಳೋಣ ಅಂತ ಅವ್ರ ಅಭಿಪ್ರಾಯ ಇದೆ. ಆದರೆ ಈಗೆಲ್ಲ ಶೆಟ್ರು, ಬೊಮ್ಮಾಯಿಯವರು, ಆನಂತರ ಇವರು ಮುಂಡ್ರಿಗೆ ಅವರು ಮಾತಾಡಿದ ಧ್ವನಿ ನೋಡಿದರೆ ಮೂಲ ಏನಿದೆ ಅದನ್ನು ನಾವು ಮರೆಯೋದು ಸರಿ ಇಲ್ಲ. ಮುಂದೆ ನಾವು ಸ್ವತಂತ್ರ ಧರ್ಮ ಕೊಟ್ಟಾಗ ಬರೆಯೋಣ ಅಂತ.
ಈಗ ನೋಡ್ರಿ, ಯಾವುದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿಲ್ಲ ಅಂತ ಹೇಳುವಂಗಿಲ್ಲ. ನಮ್ಮದೇನು Veerashaiva Lingayat EkataSamavesha ಅಂತ ಇದೆ. ಈಗ ಎಲ್ಲರೂ ಒಂದಾಗಿರ್ತಕ್ಕಂಥದ್ದನ್ನು ವೇದಿಕೆ ಮೇಲೆ ತಾವು ನೋಡಿದಿರಿ. ಎಲ್ಲರೂ Veerashaiva Lingayat ಒಂದು ಅಂತಕ್ಕಂಥದ್ದನ್ನು ತಾವು ಕೇಳಿದಿರಿ, ಜನನೂ ಕೂಡ ಕೇಳಿದೆ. ನಮ್ಮದಿಲ್ಲಿ ಭಾಳ ಮುಖ್ಯವಾಗಿ Veerashaiva Lingayat ಒಂದು ಅಂತ ಹೇಳಿ ಎಲ್ಲ ಪೂ ಎಲ್ಲ ಪೂಜ್ಯರಿಂದ ಮತ್ತು ಎಲ್ಲ ನಾಯಕರಿಂದ ಹೇಳಿಸಬೇಕಾಗಿತ್ತು. ಈಗ ಅದನ್ನು ಹೇಳಿಸಿದ್ದೇವೆ, ಪ್ರಾರಂಭವನ್ನು ಮಾಡಿದ್ದೇವೆ. ಬಹುಶಃ ನಮ್ಮ ನಿರ್ಣಯ ಒಂದೇ ಆಗಿತ್ತು, ವೀರಶೈವ ಲಿಂಗಾಯತ ಏಕತಾ ಅಂತಕ್ಕಂಥದ್ದನ್ನು ಎಲ್ಲರ ಬಾಯಿಂದ ಬರೆಸಬೇಕಾಗಿತ್ತು. ಅದನ್ನು ಬರೆಸಿದ್ದೇವೆ. ಬರುವ ದಿನಮಾನದಲ್ಲಿ ಈ ಸಮಾಜಕ್ಕೊಂದು ದೊಡ್ಡ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಎಲ್ಲ ಪೂಜ್ಯರು ಮಾಡ್ತಾರೆ. ನಾವು ಅವ್ರ ಜೊತೆ
ಏನ್ ಬ ಏನ್
ಶ್ರೀಗಳ, ಈಗ ಧರ್ಮದ ಕಾಲಂನಲ್ಲಿ ಈಗ ಮಹಾಸಭಾದವ್ರು ಹೇಳ್ತಾರೆ ಧರ್ಮದ ಕಾಲಂ Veerashaiva Lingayat ಬರ್ಸಿ ಅಂತ.
ಹ್ಞೂ ನೋಡಿ, ಒಂದು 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 ಇಲ್ಲೇನಾಗಿದೆ ಅಂತಂದರೆ, Veerashaiva Lingayat ಸಮಾಜದಲ್ಲಿ ಒಂದು ನೂರಕ್ಕೂ ಹೆಚ್ಚು ಅಧಿಕ ಒಳಪಂಗಡಗಳಿದ್ದಾವೆ.
ಈಗ ರಮಾಪುರಿ ಶ್ರೀಗಳು ಹೇಳ್ತಾರೆ.
ಅದರಲ್ಲಿ ಕೆಲವು ಹಿಂದೂ ಅಂತಕ್ಕಂಥ ಶಬ್ದವನ್ನು, ಧರ್ಮವನ್ನು ಬಿಟ್ಟು ಬರಲಿಕ್ಕೆ ತಯಾರಿಲ್ಲ ಅಂತಕ್ಕಂಥದ್ದನ್ನು ಕೂಡ ಅವರು ಘೋಷಣೆಯನ್ನು ಮಾಡಿದ್ದಾರೆ. ಇನ್ನು ಕೆಲವು ಜನ ಮೂರ್ನಾಲ್ಕು ಥರ, ಅಂದರೆ ಒಂದಿಷ್ಟು ವರದಿಯಲ್ಲಿ ಸಾಕಷ್ಟು ಗೊಂದಲಗಳಿರೋದ್ರಿಂದ ಆ ಎಲ್ಲ ಗೊಂದಲಗಳ ಗೊಂದಲಗಳನ್ನು ನಾವು ಸರಿಪಡಿಸಿಕೊಳ್ಳೋಕ್ಕಾಗಿರುವಂಥ ಅನಿವಾರ್ಯತೆ ಇದೆ. ಎಲ್ಲರಿಗೂ ಕೂಡ ಒಂದೇ ಒಂದು ಸಂದೇಶವನ್ನು ಕೊಡಲಿಕ್ಕೆ ಸಮಯಾವಕಾಶ ಸಾಲ್ತಾ ಇಲ್ಲ. ಕೇವಲ ಹನ್ನೆರಡು ದಿವಸದಲ್ಲಿ ಈ ಸಮಾವೇಶವನ್ನು ಮಾಡಿದ್ದೇವೆ. ಸ ಈಗಾಗಲೇ ಸಾಕಷ್ಟು ಮಠಾಧಿಪತಿಗಳು, ಒಂದಿಷ್ಟು ಮಠಾಧಿಪತಿಗಳು ಏನು ಒಂದು ಸ ಹೊಂಟಿದ್ರು ಕೇವಲ ಲಿಂಗಾಯತ ಮಾಡಬೇಕಂತೇಳಿ, ರಾಜ್ಯದ ಹೊರ ರಾಜ್ಯದ ಮಠಾಧಿಪತಿಗಳು Veerashaiva Lingayat ಒಂದು ಅನ್ಬೇಕನ್ನುವಂಥ ಒಂದು ವೇದಿಕೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಅಂದರೆ ಒಂದೇ ವೇದಿಕೆಯಲ್ಲಿ ಸಾವಿರಾರು ಜನ ಮಠಾಧಿಪತಿಗಳು, ಇವು ನೋಡಿದಿರಿ, ಇಷ್ಟು ದೊಡ್ಡ ವೇದಿಕೆ ತುಂಬ ಮಠಾಧಿಪತಿಗಳು ಕುಂತಿದ್ದನ್ನು.
ಮಲ್ಲಿಕ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಲ್ಲಿಕ್, ಒಂದ್ ಕಡೆ ಜಾತಿ ಗಣತಿ ಮರು ಸಮೀಕ್ಷೆ ಮಾಡೋದಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆ ಆಗಿದೆ, ಅಧಿಕೃತ ಆದೇಶ ಹೊರಡಿಸಿರೋದು ಕೂಡ ಆಗಿದೆ. ಇದೆಲ್ಲದರ ನಡುವೆ ಏಕತಾ ಸಮಾವೇಶದಲ್ಲಿ ಇನ್ನೂ ಕೂಡ ಒಮ್ಮತ ಮೂಡಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಖಂಡಿತ ಪ್ರಭು, ಏನು ಇಂದು ನಡೆದಂತ ಏಕತಾ ಸಮಾವೇಶ ಏನು ಹುಬ್ಬಳ್ಳಿಯಲ್ಲಿ ನಡೀತು, ಇದು ವೀರಶೈವ ಮತ್ತು ಲಿಂಗಾಯತರ ಸಮಾಗಮ ಅಂತಾನೆ ಹೇಳ್ಬೋದು. ವೀರಶೈವ ಲಿಂಗಾಯತರ ಏಕತಾ ಸಮಾವೇಶದಲ್ಲಿ ಭಿನ್ನ ಭಿನ್ನ ಹೇಳಿಕೆಗಳನ್ನ ನಾವಿಲ್ಲಿ ಪರಿಗಣಿಸಬಹುದು. ಯಾಕಂತಂದ್ರೆ ಆ ಏನು ಬೊಮ್ಮಾಯಿಯವರು ಬಂದಿದ್ರು, ಈಶ್ವರ್ ಖಂಡ್ರೆ ಅವರು ಬಂದಿದ್ರು ಪ್ರಮುಖವಾಗಿ, ಮತ್ತೆ ಅಲ್ಲದೆ ವಿಷ ವಿಜಯಾನಂದ ಕಾಶಪ್ಪನವರು ಬಂದಿದ್ರು. ಇವರೆಲ್ಲರೂ ಧರ್ಮದ ಕಾಲಂನಲ್ಲಿ ಏನೊಂದು ಬರಸ್ಬೇಕು ಅದರ ಬಗ್ಗೆ ಯಾವುದೇ ರೀತಿಯಾಗಿ ಒಮ್ಮತವನ್ನ ನೀಡಿಲ್ಲ. ಅದನ್ನ ಹೊರತುಪಡಿಸಿ ವೀರಶೈವ ಲಿಂಗಾಯತರು ಅನ್ನುವ ಏನು ಒಂದು ಜಂಟಿ ಇದೆ, ಇದನ್ನ ನಾವು ಮುಂದುವರಿಸಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೀವೀಗ ಕೇಳಿಸ್ಕೊಂಡಿರ್ಬೋದು, ರಂಭಾಪುರ ಶ್ರೀಗಳು ಹೇಳ್ದಂತೆ ಧರ್ಮ ಅನ್ನಂತ ಬಂದಾಗ ಈಗಾಗಲೇ ನಾವು ಹಿಂದೂ ಧರ್ಮದಲ್ಲಿ ಇದ್ದೀವಿ, ಅದನ್ನೇ ಮುಂದುವರಿಸ್ಕೊಂಡು ಹೋಗೋಣ, ಪ್ರತ್ಯೇಕ ಧರ್ಮ ಧರ್ಮ ಆದಾಗ ಅದನ್ನ ನಾವು ಬೇಕಾದ್ರೆ ಪರಿಗಣನೆ ತೋರೋಣ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ದಿಂಗಾಲೇಶ್ವರ ಶ್ರೀಗಳು ಹೇಳ್ತಾರೆ, ಧರ್ಮದ ಕಾಲಂ ಬಂದಾಗ ನಾವು ಈ Veerashaiva Lingayat ಅಂತ ಬರ್ಸ್ಬೋದು, ಯಾಕಂದ್ರೆ ಏಳನೇ ಕಾಲಂನಲ್ಲಿ ಇತರೆ ಅನ್ನೋ ಒಂದು ಆಪ್ಷನ್ ಇದೆ, ಅದನ್ನ ನಾವು ಇಲ್ಲಿ ಪರಿಗಣನೆಗೆ ತಗೋಬಹುದು ಅಂತ ಹೇಳ್ತಾರೆ. ಅದನ್ನ ಹೊರತುಪಡಿಸಿ ಉಳ್ಕಿದ್ದು ಈಗ ಯಾರು ಏನು ಬರೆಸ್ತಾರೆ ಅವರ ಸ್ವೇಚ್ಛೆಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಹುಬ್ಬಳ್ಳಿಯಲ್ಲಿ ಒಂದು ದೊಡ್ಡ ಶಕ್ತಿ ಪ್ರದರ್ಶನ ಆಯ್ತು. ಯತ್ನಾಳ್ ಅವರು ಕೂಡ ಇವತ್ತು ಹುಬ್ಬಳ್ಳಿಗೆ ಬಂದ್ರು. ಅವರು ಕೂಡ ಏನು ಕಮ್ಯುನಿಸ್ಟ್ ಮೈಂಡೆಡ್ ಸ್ವಾಮೀಜಿಗಳಿದ್ದಾರೆ, ಅವರ ಇದೊಂದು ಆ ಕುತಂತ್ರ ಆಗಿದೆ ಅಂತನೂ ಕೂಡ ಒಂದು ಹೇಳಿಕೆ ಕೊಟ್ಟರು. ಇದು ಯಾವುದಕ್ಕೂ ಅಂತ ಎದೆಗುಂದದೆ ಎಲ್ಲವೂ ಕೂಡ ಸುಗಮವಾಗಿ ನಡೀತು. ಒಂದು ಕಾರ್ಯಕ್ರಮದಲ್ಲಿ ಇಬ್ಬರು ಮಾಜಿ ಸಿಎಂಗಳು ಭಾಗವಹಿಸಿದ್ರು, ಹಾಲಿ ಸಚಿವರು ಭಾಗವಹಿಸಿದ್ರು ಮತ್ತು ಅನೇಕ ಶಾಸಕರು ಭಾಗವಹಿಸಿದ್ರು ಮತ್ತು ನೂರಾರು ಸ್ವಾಮೀಜಿಗಳು ಭಾಗವಹಿಸಿದ್ರು. ಭಾಗವಹಿಸಿ ಲಿಂಗಾಯತ ಮತ್ತು ವೀರಶೈವ ಎರಡು ಒಂದೇ ಎನ್ನುವ ಸಾರಾಂಶವನ್ನ ಇಲ್ಲಿ ಸೇರಿದ್ರು. ಆದ್ರೆ ಧರ್ಮದ ಕಾಲಂನಲ್ಲಿ ಯಾವುದನ್ನ ನಾವು ಆಯ್ಕೆ ಮಾಡಬೇಕು, ಹಿಂದೂನ ಅಥವಾ ವೀರಶೈವ ಲಿಂಗಾಯತನ ಅನ್ನುವುದಕ್ಕೆ ತಾರ್ಕಿಕ ಅಂತ್ಯ ಇದುವರೆಗೂ ಸಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆ ಅಂತ್ಯ ಸಿಗುವುದಾ ಅಥವಾ ಉತ್ತರ ಸಿಗುವುದಾ ಅಂತ ಕಾದು ನೋಡ್ಬೇಕಾಗತ್ತೆ Prabhu.
Okay, thank you Malik ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.